ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರಾ? ಓಕೆ, ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. Welcome to the class ಸ್ನೇಹಿತರೆ. ಸೊ ಬನ್ನಿ, ಇವತ್ತಿನ ಒಂದು ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ. ಈ ಹಿಂದೆ ನಡೆದಿರುವಂತಹ ಬೇರೆ ಬೇರೆ ಪರೀಕ್ಷೆಗಳಲ್ಲಿರುವಂತಹ ಪ್ರಮುಖ ಪ್ರಶ್ನೆಗಳು ಜೊತೆಗೆ ಮಾದರಿ ಪ್ರಶ್ನೆಗಳನ್ನ ಪ್ರತಿನಿತ್ಯ ನಾವು ಬಿಡಿಸ್ತಾ ಇರ್ತೇವೆ. ಸೊ ಬನ್ನಿ, ಇವತ್ತಿನ ತರಗತಿ ಶುರು ಮಾಡೋಣ. ಸೊ ಗಮನಿಸ್ಕೊಳ್ಳಿ, ಯಾರಿನ್ನೂ ಕೂಡ ನೀವು ಸ್ಪರ್ಧಾ ಕನಸಲ್ಲಿ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಬಹುದು. ಅದ್ರ ಜೊತೆಗೆ ಏನಂತಂದ್ರ ಪ್ರಸ್ತುತ ಏನು 77ನೇ ಸ್ವಾತಂತ್ರ್ಯ ದಿನದ ಪ್ರಯುಕ್ತ ಆಫರ್ ನಡೀತಾ ಇದೆ. ಯಾರು ಇನ್ನೂ ಜಾಯ್ನ್ ಆಗಿಲ್ಲ, ಸ್ಪರ್ಧಾ ಕನಸು ಆಪ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಅಪ್ ಟು 60% ವರೆಗೆ ನೀವು ಒಂದು ಆಫರ್ ಅನ್ನ ಪಡಿಬಹುದು. ಡೌಟ್ಸ್ ಗಳಿದ್ದಲ್ಲಿ ಈ ಕೆಳಗಡೆ ಇರುವಂತಹ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ತಿಳ್ಕೊಳ್ಳಿ. GPSTR HSTR ಸಮಾಜ ವಿಜ್ಞಾನ ನೂತನ ಬ್ಯಾಚ್ ಕೋರ್ಸ್ ಆರಂಭಗೊಂಡದ, ಇದರ ಕುರಿತಾಗಿ ಮಾಹಿತಿ ಪಡಿಬಹುದು, ಜಾಯ್ನ್ ಆಗಬಹುದು. ಗ್ರಾಮಾಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಇದೆ, ಸಾಮಾನ್ಯ ಕನ್ನಡ ಸಿಂಗಲ್ ಬ್ಯಾಚ್ ಕೋರ್ಸ್, ವಿಜ್ಞಾನ ತಂತ್ರಜ್ಞಾನದ ಬ್ಯಾಚ್ ಕೋರ್ಸ್ ಎಲ್ಲವೂ ಕೂಡ ಇದಾವೆ. ಸರಿ, ಮೊದಲೇ ಪ್ರಶ್ನೆ ನೋಡೋಣ. ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡಿ ಸ್ನೇಹಿತರೆ. ಮೊದಲೇ ಪ್ರಶ್ನೆ ಗಮನಿಸ್ಕೊಳ್ಳಿ. ಇದು ನಿನ್ನೆ ಆಗಿತ್ತು ಅನ್ಕೊಂತೇನೆ, ಹೌದಲ್ವಾ? ಇದು ನಿನ್ನೆ ಆಗ್ಯದ. ಇಲ್ಲಿ ಬಂದ್ರಿ, ಗುಂಪಿಗೆ ಸೇರದ ಪದವನ್ನ ಗುರುತಿಸ್ಕೊಳ್ರಿ. ಅಣ್ಣ, ಹಾವು, ಚಿಲಕ, ಚೊಂಬು. ಯಾವ್ದಾಗ್ತದ ನೋಡಿ. ಪೆಟ್ಟಲ್ ನಮಸ್ಕಾರ, ಮತ್ತೆ ಜಾಯ್ನ್ ಆಗಿರಿ, ನಮಸ್ಕಾರ ರೀ. ಅಣ್ಣ, ಹಾವು, ಚಿಲಕ, ಚೊಂಬು ಅಂತ ಐತಿ. ಸುಮಾರು ಜನ ಎ ತೆಗತ್ತೀರಿ, ಕೆಲವರು ಬಿ ತೆಗತ್ತೀರಿ, ಕೆಲವರು ಡಿ ಕೂಡ ತೆಗತ್ತೀರಿ, ಹೌದಲ್ವಾ? ಸೊ ಇಲ್ಲಿ ಏನಾಗಬೇಕು, ಚೊಂಬು ತೆಗಿರಿ. ಓಕೆ, ಚೊಂಬು ತೆಗಿರಿ. ಯಾಕಂದ್ರೆ ಚೊಂಬು ಪೋರ್ಚುಗೀಸ್ ಭಾಷೆ ಶಬ್ದ. ಉಳ್ಕಿದ್ದು ಅಣ್ಣ, ಹಾವು, ಚಿಲಕ ಕನ್ನಡದ ಶಬ್ದಗಳಾಗಿರ್ತಾವ. ಓಕೆ, ಏನು ಚೊಂಬು ಆಗಿರ್ಲಿ, ಇಸ್ತ್ರಿ, ಮೇಸ್ತ್ರಿ, ಹೌದಾ, ಪಾತ್ರಿ, ತಂಬಾಕು, ಅನಾನಸ್, ಲಿಂಬೆ, ಬಟಾಟೆ, ಹೌದ್ರಿ? ಇವೆಲ್ಲವುಗಳು ಏನಾಗಿರ್ತಾವ, ಪೋರ್ಚುಗೀಸ್ ಭಾಷೆ ಶಬ್ದಗಳಾಗಿರ್ತಾವ, ಗೊತ್ತಿರ್ಲಿ. ಕಂದೀಲು ಅಂತಕ್ಕಂಥದ್ದು, ಲಾಟಿನು, ಇವೆಲ್ಲ ಪೋರ್ಚುಗೀಸ್ ಭಾಷೆ ಶಬ್ದಗಳೇ ನೋಡಿ. ಓಕೆ, ನೆಕ್ಸ್ಟ್ ಬಿಡಿಮುತ್ತು. ಈ ಕವನ ಸಂಕಲನವನ್ನ ರಚನೆ ಮಾಡಿದವ್ರು ಇವರು. ಯಾರೀ ಅದು? ಬಿಡಿಮುತ್ತು. ಬ್ಲಾಕ್ ಟೈಗರ್ ನಮಸ್ಕಾರ, ವಿಜಯಲಕ್ಷ್ಮಿ ಅವರು ನಮಸ್ಕಾರ.
DL Narasimhachar, N M Srikantaiah, MR Srinivasa Murthy, N Murthy Rao. Sumitra ಅವರೇ, ಸರ್ಪ ಸಂಸ್ಕೃತ, ಹಾವು ಪಾವು, ಹಳೆಗನ್ನಡದ ಪಾವು ಅಂತ ಕರಿತೀವಲ್ಲ, ಕನ್ನಡ ಇದು. ಬಿಡಿಮುತ್ತು ತೀನಂ ಶ್ರೀಕಂಠನವ್ರದಾಗಿರ್ತದ, ತೀನಂ ಶ್ರೀಕಂಠಯ್ಯ. ಇವರದ್ದು ಕವನ ಸಂಕಲನಗಳಂತ ಬಂದ್ರ ಒಲುಮೆ, ಬಿಡಿಮುತ್ತು ಅಂತಕ್ಕಂಥವುಗಳು, ಒಲುಮೆ, ಬಿಡಿಮುತ್ತು. ಇನ್ ಇವ್ರದ್ದು ಮರಣೋತ್ತರವಾಗಿ ಪಂಪ ಪ್ರಶಸ್ತಿನ ಪಡ್ಕೊಂಡಿರ್ತಾರ ಭಾರತೀಯ ಕಾವ್ಯ ಮೀಮಾಂಸೆ ಕೃತಿಗೆ. ಕ್ವಶನ್ ಹಿಂದೆಲ್ಲ ಆಗಿದಾವ್. ಓಕೆ, ತೀನಂ ಶ್ರೀಕಂಠನವರು ಏನಂತ ಕರೆದಾರ ಯಾರನ್ನ? ಪಂಪನು ಕನ್ನಡದ ಕಾಳಿದಾಸ. ಪಂಪನ ಕುರಿತಾಗಿ ಪಂಪನು ಕನ್ನಡದ ಕಾಳಿದಾಸ ಎಂದವರು ಯಾರು? ಪಂಪನು ಕನ್ನಡದ ಕಾಳಿದಾಸ ಎಂದವರು ಯಾರು ಕೇಳಿದ್ರ ಅದು ತೀನಂ ಶ್ರೀಕಂಠಯ್ಯ ಆಗಿರ್ತಾರೆ. Thank you ರೀ. ಇಮ್ರಾನ್, ಕನ್ನಡ ಕೋರ್ಸ್ ಇದೆ ಸ್ನೇಹಿತರೆ, 499 ಈಗ ಕಡಿಮೆ ಇದೆ ನೋಡ್ರಿ ಆಫರ್, ಜಾಯ್ನ್ ಆಗಬಹುದು. ಕನ್ನಡದ ಕಣ್ವ ರಾಜ ಸೇವಾಸಕ್ತ BM Shri spider, Tinam Shri ಅಲ್ಲ ಅದು, BM ಶ್ರೀಕಂಠಯ್ಯನವರು. ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿ, ಕರೆಕ್ಟ್. ಸತ್ತವನು ಎದ್ದು ಬಂದಾಗ ಏನಾಗ್ತದ್ರಿ? ಎಲ್ಲರೂ ಓಡೋಗ್ತಾರ, ನಿಲ್ತಾರ? ಒಬ್ರು ನಿಲ್ಲಂಗಿಲ್ಲ. ಓಕೆ, ಸತ್ತವನು ಎದ್ದು ಬಂದಾಗ ಎಲ್ಲರೂ ಓಡೋಗ್ತಾರ. ಆದ್ರ ಸತ್ತವನು ಎದ್ದು ಬಂದಾಗ ಎನ್ನುವಂತ ಕಾದಂಬರಿಯನ್ನು ಬರೆದಂತವ್ರು ಯಾರು? ಇದನ್ ಕೇಳ್ಬೇಕು, ಬೀಚಿ ಆಗಿರ್ತಾರೆ. Option D Beechi. Rayasam Bhimsen Rao ಅವರ ಪೂರ್ಣ ಹೆಸರು. ರಾಯಸಂ ಭೀಮಸೇನ್ ರಾವ್ ಪೂರ್ಣ ಹೆಸರು, ಬೀಚಿ ಇವರ ಕಾವ್ಯನಾಮ. ಇವ್ರದ್ದು ಕಾದಂಬರಿಗಳು ಬಂದ್ರೆ ದಾಸಕೂಟ, ಸತಿ ಸೂಳೆ, ಸರಸ್ವತಿ ಸಂಹಾರ, ಹೌದ್ರಿ. ಆಮೇಲೆ ದೇವನ ಹೆಂಡ, ಮೇಡಮ್ಮನ ಗಂಡ, ಬಂಗಾರದ ಕತ್ತೆ ಇವೆಲ್ಲಾಗಿರ್ತಾವ. 11ನೇ ಅವತಾರ ಅಂತಕ್ಕಂತ ಒಂದು ನಾಟಕ ಕೂಡ ಬರ್ದಾರಿ. ಇನ್ ಇವ್ರದ್ದು ಆತ್ಮಕಥನ ಯಾವುದು? ಬಯೋಗ್ರಫಿ. ಬಯೋಗ್ರಫಿ ಇದು ಬಯೋಗ್ರಫಿ ಇವ್ರದ್ದು ಆತ್ಮಕಥನ ಆಗಿರ್ತದ. ತೇಜಸ್ವಿನಿ ಮೇಡಮ್ದು CTI Kannada compulsory clear ಆಗ್ಯದ. ಓಕೆ, welcome madam, congratulation ರೀ. ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಇದೆ ನೋಡ್ರಿ, Ramesh Academy ಟೆಲಿಗ್ರಾಮ್ ಜಾಯ್ನ್ ಆಗ್ರಿ. ಪ್ರಿಯಾಂಕಾ ಅವರೇ ಓಪನ್ ಆಗ್ತದ, ನಾಳೆ ಟ್ರೈ ಮಾಡ್ರಿ ಮೇಡಮ್. ಹಾ, ಆಗ್ತದ, ಹಂಗೇನಾಗಲ್ಲ ದೇವೇಂದ್ರ ಅವ್ರೆ. ಕಲ್ಪನಾತೀತ, ಕಲ್ಪನಾ ಅತೀತ, ಕಲ್ಪನಾತೀತ ಸವರ್ಣ ದೀರ್ಘ ಸಂಧಿ ಏನಾಗ್ತದ್ರಿ? ಸವರ್ಣ ದೀರ್ಘ ಸಂಧಿ ಆಗ್ತದೆ. ನೆಕ್ಸ್ಟ್ ಖಾಜಾ ಪಾಟೀಲ್ ಅವ್ರೆ, ಸದ್ಯ ಆದಂಗಿಲ್ರಿ. ದೇವೇಂದ್ರ ಪೂಜಾರಿ ಅವರು TET eligible. Okay ರೀ, ವೆರಿ ಗುಡ್ ರೀ, ಕಂಗ್ರಾಚುಲೇಷನ್ ಸ್ನೇಹಿತರೆ. ಹೌದು, TET result ಬಂತು. ಯಾರೆಲ್ಲ TET ಆಯ್ತು ಸ್ನೇಹಿತರೆ ಈ ಬಾರಿ? ಕೆಲವ್ರು ಮಾತ್ರ ಈ ಹಿಂದಿನಕ್ಕಿಂತನೂ ಒಂಚೂರು ಕಡಿಮೆ ಆದವ್ರದ್ದು ಸ್ಕೋರು, ಬಟ್ ಹಿಂದಿನಕ್ಕಿಂತ ಕಡಿಮೆನೇ ಬಂದವ್ರ ಸ್ಕೋರ್ ಈ ಸಲ ಜಾಸ್ತಿ ಜನ ಇದಾರೆ. ಯಾಕಂದ್ರೆ ಹಿಂದಿನ TET ಬಹಳ ಈಸಿ ಇತ್ತು, ಬಟ್ ಪ್ರೆಸೆಂಟ್ ಮೊನ್ನೆ ಆಗಿದ್ದು ಟಫ್ ಇತ್ತು. ಸೊ ಅದಕ್ಕಾಗಿ ಸ್ವಲ್ಪ ಸೀರಿಯಸ್ ಕೊಟ್ಟು ಮುಂದೆ GPT HSTRಗೆ ಓದ್ಕೊಳ್ಳಿ. ಯಾಕಂದ್ರ ಈ ಹಿಂದಿನ TET ನೀವು ಗಮನಿಸ್ಕೊಂಡಾಗ ಗೊತ್ತಾಗ್ತದೆ ಏನೆಲ್ಲ ಬದಲಾವಣೆ ಆಗದ ಅಂತ ಹೇಳಿ. ಇನ್ನು ಪುಳುಂಬು ಅಂತ ಇದೆ. ಪುಳುಂಬು ಅಂದೇನ್ರಿ? ಬಾಣ ಅಂತ ಹೇಳಕತ್ತೀರಿ. ಪುಳುಂಬು ಅಂದ್ರ ಬಾಣ, ಶರ. ಓಕೆ, ಆಮೇಲೆ ಅಂಬು, ಅಂಬು ಅಂತ ಕೂಡ ಕರಿತೀವಿ. ಅಂಬು ಅಂದ್ರೆ ಬಾಣ ಕೂಡ ಹೌದು, ನೀರು ಕೂಡ ಹೌದು, ಸರಿನಾ? ಇದು ನೆನ್ಪಿಟ್ಕೊಳ್ಳಿ. ಮಹಾಯುದ್ಧ ಒಂದು ಖಂಡಕಾವ್ಯ, ಯಾರ ರಚನೆ ಸ್ನೇಹಿತರೆ ಇದು ಮಹಾಯುದ್ಧ? ಪ್ರಾಣಾದಿಕ್ ಉದಕ, ಉದಕ ಅಂದ್ರೆ ನೀರ್ರಿ, ಪ್ರಾಣೋದಕ, ಜೀವವನ್ನು ಉಳಿಸುವಂತ ಸಂಜೀವಿನ ಅಂತ ಅನ್ಕೋಬಹುದು. ಪೇಪರ್ ಸೆಕೆಂಡ್ ಟೋಟಲಿ ವಿಯೋಗ ಜಾಯ್ನ್ ಆಗ್ಬೋದು ಚೈತ್ರ ಅವರೇ. 999 ಒಳಗ ಕಂಪ್ಲೀಟ್ ಆಗಿ ರೆಕಾರ್ಡೆಡ್ ಎಲ್ಲಾ ಕ್ಲಾಸ್ ನಿಮ್ಗೆ ಸಿಗ್ತಾವ, ಚೆಕ್ ಮಾಡ್ಕೊಳ್ಳಿ ಆ್ಯಪ್ ಒಳಗ. ಮಹಾಯುದ್ಧ, ಸೊ ಅಶ್ವಥ ಅಂತಕ್ಕಂಥವ್ರು ಇದನ್ನ ರಚನೆ ಮಾಡಿರ್ತಾರ. ಇವ್ರದ್ದು ದೂರದ ಕಾಳಿಮಲ್ಲಿ, ಅಭಿನಯ ಜಗತ್ತು, ಅಗ್ನಿಸಾಕ್ಷಿ, ಮಹಾವಿಜಯ ಇವೆಲ್ಲವುಗಳಾಗಿರ್ತಾವ್ರಿ. ಸರಿ, ನೆಕ್ಸ್ಟ್ ನೋಡಿ. ಅಂಗವಿಕಲ ವಿದ್ಯಾರ್ಥಿಗಳಿಗೆ ಪಾಠ ಹೇಳಲು ಶಿಕ್ಷಕರು ಸಿದ್ಧರಾದರು. ಈ ವಾಕ್ಯದೊಳಗಿರುವಂತ ಕರ್ತೃಪದ ಯಾವ್ದ್ರಿ? ಕರ್ತೃಪದ ಯಾವುದು? ಖುಷಿಯವ್ರೆ, ಪ್ರಾಣೋದಕ ಗುಣಸಂಧಿರಿ. ಪ್ರಾಣಾದಿಕ್ ಉದಿಕ ಉದಕ ಪ್ರಾಣೋದಕ ಆಗ್ತದ. ಹಾ, ಸ್ಪರ್ಧಾ ಕನಸು ಆ್ಯಪ್ ಒಳಗೆ ನೀವೇನು ಯಾವೆಲ್ಲ ಬ್ಯಾಚಿಗೆ ಜಾಯ್ನ್ ಆಗ್ತೀರಿ, ಬ್ಯಾಚಿಂದಷ್ಟು ನಿಮ್ PDF ಸಿಗ್ತಾವ್ರಿ. ಕ್ಲಾಸ್ ಮುಗಿದ್ಮೇಲೆ 1 ಅವರ್ ಆದ್ಮೇಲೆ ಡೌನ್ಲೋಡ್ ಮಾಡ್ಕೋಬಹುದು. ವಿದ್ಯಾರ್ಥಿಗಳು ಏನಪ್ಪಾ ಅಂತಂದ್ರ ಆಗ್ತಾರ, ಶಿಕ್ಷಕರಾಗ್ತಾರ. ಓಕೆ, ನೆನ್ಪಿಟ್ಕೊಳ್ರಿ, ಶಿಕ್ಷಕರು ಇಲ್ಲಿ ಏನಾಗ್ತಾರ? ಕರ್ತೃ ಆಗಿರ್ತಾರ. ಕರ್ತೃ ಯಾಕಂದ್ರ ಶಿಕ್ಷಕರು ಊಕಾರ ಐತಿ, ಪ್ರಥಮ ವಿಭಕ್ತಿಯೊಳಗ್ ಕಂಡು ಬರುತ್ತ. ಪ್ರಥಮ ಯಾವಾಗ್ಲೂ ಕರ್ತರಿ ವಾಕ್ಯ ಇದು. ಕರ್ತರಿ ವಾಕ್ಯದೊಳಗ ಕರ್ತೃ ಪ್ರಥಮ ವಿಭಕ್ತಿಯೊಳಗ ಇರ್ತಾನ. ಕರ್ಮಪದ ಅಂತಕ್ಕಂಥದ್ದು ದ್ವಿತೀಯ ವಿಭಕ್ತಿಯೊಳಗ ಕಂಡು ಬರುತ್ತೆ. ಒಳಗನ್ನಡ ಇದರ ವಿಗ್ರಹ ರೂಪವೇನು? ಇಲ್ಲಿ ವಿಗ್ರಹ ರೂಪ ಕೇಳಾಕತ್ತಾರ ಅಂದ್ರ ಅರ್ಥ ಏನು? ಇದು ಒಂದು ಸಮಾಸ ಶಬ್ದ. ಸಂಧಿ ಆಗಿದ್ರೆ ಬಿಡಿಸ್ರಿ ಅಂತ ಹೇಳ್ತಿದ್ರು.
ಒಳಿತು ಅಧಿಕ ಕನ್ನಡ ಒಳಗನ್ನಡ, ಒಳಿತು ಅಧಿಕ ಕನ್ನಡ ಒಳಗನ್ನಡ ಯಾವ ಸಮಾಸ ಆಗತ್ರಿಪ್ಪ ಅದು? ಒಳಿತು. ಹೊಸತು ಅಧಿಕ ಕನ್ನಡ ಹೊಸಗನ್ನಡ, ಒಳಿತು ಅಧಿಕ ಕನ್ನಡ ಒಳಗನ್ನಡ, ಒಳಿತು ಹೊಸತು ಹಳೆತು ಇವೆಲ್ಲ ವಿಶೇಷಣಗಳಾಗಿದ್ರಿಂದ ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರ್ಮಧಾರೆಯ. ಲಿಪಿಯಲ್ಲಿ ಎಂಬುದು ಡ್ಯಾಶ್ ಆಗ್ತದ. ಯಾವ ಸಂಧಿ ಸ್ನೇಹಿತರೆ? ಲಿಪಿಯಲ್ಲಿ, ಲಿಪಿಯಲ್ಲಿ ಯಾವ ಸಂಧಿ? ಲಿಪಿ ಅಧಿಕಲ್ಲಿ ಲಿಪಿಯಲ್ಲಿ ಪೂರ್ವೋತ್ತರಗಳಲ್ಲಿ ಯ ಇಲ್ಲ, ಸಂಧಿ ಪದ ಯ ಬರ್ತಾ ಇದೆ. ಸೊ ಇದನ್ನ ಆಗಮ ಸಂಧಿ ಯಕಾರಾಗಮ ಸಂಧಿ ಅಂತ ಹೇಳ್ರಿ. ಆಗಮ ಸಂಧಿ ಯಕಾರಾಗಮ ಸಂಧಿ. ದೇವೇಂದ್ರ ಅವ್ರು ಹೇಳ್ತೇನ್ರಿ, ಸಪೋಸ್ ಏನ್ರ ನಿಮ್ಗೆ ಡೌಟ್ಸ್ ಗಳಿದ್ರೆ ಯಾರಿಗಾದ್ರೂ ಜಾಯ್ನಿಂಗ್ ಬಗ್ಗೆ ಈ ನಂಬರ್ ಕರೆ ಮಾಡ್ರಿ, ಅವ್ರು ನಿಮ್ ಜೊತೆ ಮಾತಾಡ್ತಾರೆ. 9845949302. ಓಕೆ, ಲಾಸ್ಟಿಗೆ ನಾನು ಕೂಡ ಹೇಳ್ತೇನಂತ. ವಿಜಯೋತ್ಸವ ಯಾವ ಸಂಧಿ? ಈಸಿ ಐತೆಲ್ಲ. ವಿಜಯ ಅದಕ್ಕೆ ಉತ್ಸವ, ವಿಜಯ ಅಕಾರ ಉತ್ಸವ ಊಕಾರ, ವಿಜಯೋತ್ಸವ ಓಕಾರ ಬಂತು. ಸೊ ಇದನ್ನ ಗುಣಸಂಧಿ ಅಂತ ಹೇಳ್ರಿ. ಏನಾಗ್ತದ್ರಿ? ಗುಣಸಂಧಿ ಆಗಿರ್ತದೆ ಇದು. ಲಕ್ಷ್ಮಿ ಮೇಡಮ್, ವಿಯೋಗ ನೀವು ಎಷ್ಟು ಜಾಸ್ತಿ ಮಾರ್ಕ್ಸ್ ತಗೊಂತಾರೆ ಅಷ್ಟು ಬೆನಿಫಿಟ್. ಇಂತಿಷ್ಟ ಮಾರ್ಕ್ಸ್ ತಗೋಬೇಕಂತ ಅಲ್ಲಿ ಕಟ್ ಆಫ್ ಇರಂಗಿಲ್ಲ. ಓಕೆ, ಹೈಯೆಸ್ಟ್ ಪರ್ಸೆಂಟೇಜ್ ಏನಿರ್ತದೆ ಮಾರ್ಕ್ಸು ಅಲ್ಲಿಂದ ತೆಗೆದುಕೊಂತ ಬರ್ತಾನೆ. ಚನ್ನ ಸಂಗಯ್ಯ ಯಾರ ಅಂಕಿತ ನಾಮ? ವಚನಕಾರರು ಮತ್ತು ಅವರ ಅಂಕಿತ ನಾಮ, ದಾಸಶ್ರೇಷ್ಠರು ಮತ್ತು ಅವರ ಅಂಕಿತ ನಾಮ ನೆನ್ಪಿಟ್ಕೊಳ್ಳಿ, ಅವುಗಳ ಕ್ವಶನ್ಸ್ ಪಕ್ಕ ಆಗ್ತಾವ. ಹೌದಾ? ಇಲ್ಲಿ ಚನ್ನ ಸಂಗಯ್ಯ, ಕೂಡಲ ಚನ್ನ ಸಂಗಮ ದೇವ ಯಾರ್ದು? ಚನ್ನ ಬಸವಣ್ಣ, ಬಸವಣ್ಣನವರ ಅಳಿಯ ಅಕ್ಕ ನಾಗಮ್ಮನ ಮಗ ಆಗಿರ್ತಾರೆ. ಇವರಿಗೆ ಜ್ಞಾನ ನಿಧಿ ಅಂತ ಯಾರು ಕರೆದ್ರಪ್ಪ? ಅಲ್ಲಮ ಪ್ರಭುಗಳು ಕರೀತಾರೆ, ನೆನ್ಪಿಟ್ಕೊಳ್ಳಿ. ಓಕೆ, ಚನ್ನ ಬಸವಣ್ಣನವರನ್ನ ಜ್ಞಾನ ನಿಧಿ ಎಂದು ಕರೆದವರು ಯಾರು ಅಂದ್ರ ಅಲ್ಲಮ ಪ್ರಭುಗಳು. ವೈರಾಗ್ಯ ನಿಧಿ ಅಂತೇಳಿ ಅಕ್ಕ ಮಹಾದೇವರನ್ನ ಕರೆದವ್ರು ಯಾರು? ಅಲ್ಲಮ ಪ್ರಭುಗಳೇ. ಓಕೆ, ಜೇಡ್ರ ದಾಸಮಯ್ಯ ಆದ್ಯ ವಚನಕಾರ ಅಂತನ ಪ್ರಸಿದ್ಧಿ, ಇವ್ರದು ಅಂಕಿತ ನಾಮ ರಾಮನಾಥ. ರಾಮನಾಥ. ಬಸವಣ್ಣನವರದು ಕೂಡಲ ಸಂಗಮ ದೇವ, ಅಲ್ಲಮ ಪ್ರಭುಗಳದು ಗುಹೇಶ್ವರ, ಅಲ್ಲಮ ಪ್ರಭುಗಳು ಶೂನ್ಯ ಸಿಂಹಾಸನಾಧೀಶ್ವರ ಅಂತ ಕರಿತೀವಿ. ಅನುಭವ ಮಂಟಪದ ಏನಾಗಿರ್ತಾರ? ಅಧ್ಯಕ್ಷರಾಗಿರ್ತಾರ. ಅನುಭವ ಮಂಟಪ ಸ್ಥಾಪಕರು ನಮ್ಮ ಅಣ್ಣ ಬಸವಣ್ಣ. ಅಕ್ಕ ಮಹಾದೇವಿದು ಚನ್ನ ಮಲ್ಲಿಕಾರ್ಜುನ, ಚನ್ನ ಬಸವಣ್ಣಂದು ಚನ್ನ ಸಂಗಯ್ಯ ಅಥವಾ ಕೂಡಲ ಚನ್ನ ಸಂಗಮ ದೇವರಿ. ಇನ್ನ ಸಿದ್ದರಾಮಂದು ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಓಕೆ, ನೆಕ್ಸ್ಟ್ ನೋಡ್ರಿ.
ಭಾರತೀಯರ ಸದ್ಯಕ್ಕೆ ಮಾತ್ರ HSTR PG compulsory ಏನು ಹೇಳಿಲ್ಲ, ಮುಂದೆ ಹೊಸದಾಗಿ ಏನ್ ಆಡ್ ಮಾಡ್ತಾನೆ ವೇಟ್ ಮಾಡಿ ನೋಡ್ಬೇಕ್ರಿ. ಹುಲಿ ಅಂಜಿಕೆ, ಹೌದು, ಯಾವ್ದು ಹೇಳಕತ್ತೀರಿ? ತತ್ಪುರುಷ ಸಮಾಸ. ಸರಿ, ಹಾಗಾದ್ರೆ ನನಗೆ ಇನ್ನೊಂದು ಡೌಟ್ ಇದೆ ರೀ, ಇದು ತೃತೀಯ ತತ್ಪುರುಷ ಹಿಂಗ್ ಕೊಟ್ಟಾವ ಎಕ್ಸಾಮ್ ಒಳಗ, ಅವಾಗ ಏನ್ ಮಾಡ್ತೀರಿ? ದ್ವಿತೀಯ ತತ್ಪುರುಷ, ಚತುರ್ಥಿ ತತ್ಪುರುಷ, ಪಂಚಮಿ ತತ್ಪುರುಷ, ಯಾವ್ದಾಗ್ತದ್ರಿ ಇದು? ಹಾ ವಿಜಯ್ ಅವರೇ, ಕಮ್ಯುನಿಕೇಶನ್ ಪೇಪರ್ ಒಳ್ಳೆ ಮಾಸ್ ತೆಗಿಬೇಕ್ರಿ. ಸೊ ಇಲ್ಲಿ ಏನಾಗತ್ತ, ಪಂಚಮಿ ತತ್ಪುರುಷ ಹೇಳ್ರಿ ನೀವು ಇದನ್ನ. ಹುಲಿಯ ದೆಸೆಯಿಂದ ಅದಿಕ್ ಅಂಜಿಕೆ, ಅಂಜಿಕೆ. ಓಕೆ, ಸೊ ಅಕಸ್ಮಾತ್ ಏನ ಹುಲಿಯಿಂದ ಅಂಜಿಕೆ ಅಂತ ಬರೆದ್ರು ಕೂಡ ಹುಲಿಯಿಂದ ಅಂತ ಬಂದಾಗ ನೀವು ಅದು ತೃತೀಯ ಅಂತ ಅನ್ಬೇಡ್ರಿ. ಅಲ್ಲಿ ಏನಾಗದ, ಅಗಲಿಕೆ ಅಪಾದನ ಐತಿ. ಹುಲಿ ಕಂಡಾಗ ಏನ್ ಮಾಡ್ತೇವೆ ನಾವು, ಓಡೋಗ್ತೇವೆ. ಆದ್ರೆ ಹುಲಿನೂ ನಾನು ಒಟ್ಟಿಗಿದ್ವಾ ಹಿಂಗ ಅರ್ಥ ಮಾಡ್ಕೊಳ್ಳೋದಲ್ಲ. ಸಾಮಾನ್ಯವಾಗಿ ಹುಲಿ ಕಂಡ್ರೆ ನಾವು ಓಡೋಗ್ತೀವಿ, ಅಲ್ಲಿ ಅಗಲಿಕೆ ಉಂಟಾಗೋದ್ರಿಂದ ಇದನ್ನ ಪಂಚಮಿ ತತ್ಪುರುಷ ಸಮಾಸ ಅಂತ ನಾವು ಕರಿಬೇಕು. ಎಲ್ಲೆಲ್ಲಿ ಅಪಾದನ ಅಥವಾ ಅಗಲಿಕೆ ತೋರುತ್ತೋ ಅಲ್ಲಿ ಪಂಚಮಿ ಬರ್ತದ. ಇದನ್ನ ನೋಡಿ ಸಂಗಮೇಶ್, ಪೇಪರ್ 1, 2 ಎರಡು ಕೂಡ ಕೌಂಟ್ ಮಾಡ್ತಾರೆ, ಕಡ್ಡಾ ಕನ್ನಡದ ಕೌಂಟ್ ಇರಂಗಿಲ್ಲ ಅಷ್ಟೇ. ಮರದಿಂದ, ಮರದಿಂದ ಬಿದ್ದನು ಆಗ್ತದೆ, ಮರದಿಂದ ಹಣ್ಣು ಉದುರಿತು, ಆಕಾಶದಿಂದ ಮಳೆ ಉದುರಿತು, ಪಂಚಮಿ ತತ್ಪುರುಷನ ಆಗ್ತದೆ. ಪಂಚಮಿ ವಿಭಕ್ತಿ ಪ್ರತ್ಯಯ ಅಂತ ನೆನಪಿಟ್ಕೊಳ್ಳಿ. ನಿವಾಸದಲ್ಲಿ ಇರುವಂತ ವಿಭಕ್ತಿ, ಯಾವಾಗ್ಲೂ ವಿಭಕ್ತಿ ಪ್ರತ್ಯಯಗಳನ್ನ ಶಬ್ದದ ಕೊನೆ ಹುಡುಕ್ತಿರಿ. ಇಲ್ಲೇನ್ ಬರ್ತಾ ಇದೆ, ಅಲ್ಲಿ ಬರ್ತಾ ಇದೆ, ಅಲ್ಲಿ ಬಂದ್ರ ಸಪ್ತಮಿ, ಅಲ್ಲಿ ಬಂದ್ರ ಸಪ್ತಮಿ, ಇದು ಹೊಸಗನ್ನಡದ ಪ್ರತ್ಯಯ. ಹಳೆಗನ್ನಡ ಅಂತ ಬಂದ್ರ, ಹಳೆಗನ್ನಡದಲ್ಲಿ ಬಂದ್ರ ಒಳ್ಳು, ಪೂರ್ವದ ಹಳೆಗನ್ನಡ ಬಂದ್ರ ಇದು ಕೂಡ ನೆನ್ಪಿಟ್ಕೊಡ್ರಿ. ಈಗ ಪೂರ್ವದ ಹಳೆಗನ್ನಡ ಕೇಳಬಹುದು, ಪೂರ್ವದ ಹಳೆಗನ್ನಡ ಬಂದ್ರ ಉಳ್ಳು, ಪೂರ್ವದ ಹಳೆಗನ್ನಡ ಉಳ್ ಪ್ರತ್ಯಯ ಸಪ್ತಮಿ, ಇದು ಒಳ್ಳು ಹಳೆಗನ್ನಡದು, ಅಲ್ಲಿ ಹೊಸಗನ್ನಡದು. ಈ ಗಾದೆಯನ್ನ ಪೂರ್ಣಗೊಳಿಸಿ ಸ್ನೇಹಿತರೆ, ಕಲಿತವನಿಗಿಂತ ಡ್ಯಾಶ್. ಯಾರು ಸ್ಪರ್ಧಾ ಕನಸು ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ನಿಮ್ಮ ಮೊಬೈಲ್ನ ಪ್ಲೇ ಸ್ಟೋರ್ ನಿಂದ ಹೋಗಿ ಇಲ್ಲಿ ಕಾಣ್ತಿದ್ದಲ್ಲ ಈ ತರ ಇಮೇಜ್ ಇರುತ್ತೆ, ಡೌನ್ಲೋಡ್ ಮಾಡ್ಕೋಬಹುದು. ಇನ್ನು Ramesh Academy ಅಂತ ಟೆಲಿಗ್ರಾಮ್ ಕೂಡ ಇದೆ, ಜಾಯ್ನ್ ಆಗ್ರಿ. ಎಲ್ಲಾ ಲೈವ್ ಕ್ಲಾಸಸ್ಗಳ ಲಿಂಕ್ ಅನ್ನು ನಿಮ್ಗೆ ಅಲ್ಲಿ ಸಿಗ್ತದೆ. ಇನ್ನು ಡೌಟ್ಸ್ ಇದ್ರೆ ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡ್ಕೋಬಹುದು.
ದೇವೇಂದ್ರ ತಮಗೂ ಕೂಡ ಸ್ನೇಹಿತರೆ, ಮತ್ತೆ ಎಲ್ರಿಗೂ ಕೂಡ ನಾಗರ ಪಂಚಮಿ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಕಲಿತವನಿಗಿಂತ ನುರಿತವನೇ ಮೇಲ್ರಿ. ನೋಡ್ರಿ, ಕಲಿತವನ್ಕಿಂತ ನುರಿತವನು ಅಥವಾ ಅದರಲ್ಲಿ ಪಳಗಿದಂತವನು, ಎಕ್ಸ್ಪೀರಿಯನ್ಸ್ ಅನುಭವ ಪಡೆದಂತವನು ತುಂಬಾ ಜಾಣ. ಹೆಂಗ ಈಗ ಕಲಿತಂತವ್ ಫಸ್ಟ್ ರ್ಯಾಂಕ್ ರಾಜು ಟಮಾಟಿ ಫಸ್ಟ್ ಚೀಲದಾಗ ಹಾಕಿ ಅದ್ರ ಮೇಲೆ ಕುಂಬಳಕಾಯಿ ಇಟ್ಟು ಅದ್ರ ಮೇಲೆ ಏನದು ತೆಂಗಿನಕಾಯಿ ಇಟ್ಕೊಂಡು ಹೋಗ್ತಾನವ, ಕಲ್ತಾನವ, ನಾಲೆಜ್ ಇಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ. ಆದ್ರೆ ಈಗ ನೀವು ಎಷ್ಟೋ ನೋಡ್ರಿ ಇಂಜಿನಿಯರ್ಸ್ ಇರ್ತಾರ, ಇಂಜಿನಿಯರ್ಸ್ಗಿಂತನೂ ನುರಿತಂತಹ ಏನು ಅನುಭವಿ ಪಡೆದಂತಹ ಈ ಮನೆ ಕಟ್ಟೋರ್ತಾರಲ್ಲ ಅವರು ತುಂಬಾ ಚೆನ್ನಾಗಿ ಏನಪ್ಪಾ ಅಂದ್ರೆ ಕಟ್ತಿರ್ತಾರೆ. ಸೊ ಅದಕ್ಕೇನಂತಾರ, ಕಲಿತವನಕ್ಕಿಂತ ನುರಿತವನೇ ಮೇಲೂ, ಜೀವನದೊಳಗ ಎಕ್ಸ್ಪೀರಿಯನ್ಸ್ ಅನುಭವ ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತ ನಾವು ನೋಡ್ತೀವಿ. ಓಕೆ, ತ್ರಿಪದಿಯನ್ನ ಕನ್ನಡ ಜಾನಪದ ಗಾಯತ್ರಿ ಅಂತ ಕರೆದವರು ಯಾರು? ಸುನಿಲ್ ನಮಸ್ಕಾರ. BMTC Kannada ಕಡ್ಡಾಯ ಪತ್ರಿಕೆ ಇತ್ತಲ್ರಿ. ಓಕೆ, ಬೇಂದ್ರೆ ತಾತ. ನಾನ್ ನಿಮ್ಗೆ ಲಾಸ್ಟ್ ಟೈಮ್ ಹೇಳಿದ್ದೆ 4 ಇಂಪಾರ್ಟೆಂಟ್ ನಾವು ನೆನಪಿಡಬೇಕು. ನಿಮ್ಗೆ ಇನ್ನೊಂದೇನಂದ್ರೆ ಆಪ್ಷನ್ಸ್ ಒಳಗ ಆ 4ರಲ್ಲಿ ಒಬ್ಬರೇ ಇದಾರ, ಈಸಿಯಾಗಿ ಗುರುತಿಸ್ಕೊಂಡ್ರಿ. ಏನ್ ಗೊತ್ತಾ, ತ್ರಿಪದಿಯನ್ನ ಕನ್ನಡ ಜಾನಪದ ಗಾಯತ್ರಿ ಅಂತ ಕರೆದಂಥದ್ದು ಬೇಂದ್ರೆ. ಕನ್ನಡ ವೃತ್ತಗಳ ಗಾಯತ್ರಿ ಅಂತ ಕೂಡ ಹೇಳ್ತಾರ. ಕನ್ನಡ ಛಂದಸ್ಸಿನ ಗಂಗೋತ್ರಿ, ಕನ್ನಡ ಛಂದಸ್ಸಿನ ಗಂಗೋತ್ರಿ ಯಾರು? ಗಂಗೋತ್ರಿ ಯಾರಿಪ್ಪ? DS Karki, DS Karki. Kannada ವೃತ್ತಗಳ ಗಾಯತ್ರಿ ಬೇಂದ್ರೆ, ಕನ್ನಡ ಛಂದಸ್ಸಿನ ಗಂಗೋತ್ರಿ DS Karki. ಜಾನಪದ ಜಾಹ್ನವಿ, ಜಾನಪದ ಜಾಹ್ನವಿ BM ಶ್ರೀಕಂಠಯ್ಯನವರು, BM Srikantaiah. ಮತ್ತ ಇನ್ನೊಂದು ಕನ್ನಡ ಛಂದಸ್ಸಿನ ತಾಯಿ ಬೇರು ಯಾರು? ಇವರು ರಂಶ್ರೀ ಮುಗುಳಿ, ರಂಶ್ರೀ ಮುಗುಳಿ. ಈ ನಾಲ್ಕನ್ನ ನೆನ್ಪಿಟ್ಕೊಳ್ರಿಪ್ಪ. ಏನಂದ್ರ ತ್ರಿಪದಿಯನ್ನ ಕನ್ನಡ ಛಂದಸ್ಸಿನ ತಾಯಿ ಬೇರು ಅಂತ ಕರೆದಂತವ್ರು ರಂಗನಾಥ್ ಶ್ರೀನಿವಾಸ್ ಮುಗುಳಿ, ರಂಶ್ರೀ ಮುಗುಳಿ. ತ್ರಿಪದಿಯನ್ನು ಜಾನಪದ ಜಾಹ್ನವಿ ಅಂತ ಕರೆದಂತವ್ರು BM ಶ್ರೀಕಂಠಯ್ಯನವರು. ತ್ರಿಪದಿಯನ್ನ ಕನ್ನಡ ಛಂದಸ್ಸಿನ ಗಂಗೋತ್ರಿ ಅಂತ ಕರೆದಂತವ್ರು DS Karki. ಅದೇ ತ್ರಿಪದಿಯನ್ನ ಕನ್ನಡ ವೃತ್ತಗಳ ಗಾಯತ್ರಿ ಅಥವಾ ಕನ್ನಡ ಜನಪದ ಗಾಯತ್ರಿ ಕರೆದಂತವ್ರು ಬೇಂದ್ರೆ ತಾತ ಆಗಿರ್ತಾರ. ಎಲ್ರಿಗೂ ಅರ್ಥ ಐತೇನ್ರಿ? VA exam Lakshmibai ಅವರೇ ಅಕ್ಟೋಬರ್ 27 ರೀ.
ಇನ್ನಿದು ನೋಡ್ರಿ, ಜುಮ್ಲಾ ಈ ಪದದ ಸರಿಯಾದ ಸಮಾನಾರ್ಥಕ ಏನ್ರಿ? ಜುಮ್ಲಾ. ತ್ರಿಪದಿಯ ಬ್ರಹ್ಮ ರಾಘವಾಂಕ ಅಲ್ಲ, ಬೆಳಗಾವಿ ಅವರೇ. ತ್ರಿಪದಿಯ ಬ್ರಹ್ಮ ಸರ್ವಜ್ಞ, ರಾಘವಾಂಕ ಷಟ್ಪದಿಗಳ ಬ್ರಹ್ಮ. ಜುಮ್ಲಾ ಅಂದ್ರ ಮೊತ್ತ, ಒಟ್ಟು, ಆಪ್ಷನ್ ಸಿ ಆಗ್ತದ. ಅಭಿಮಾನಿ ಎಂಬುದು ಎಂತಹ ನಾಮ ಸ್ನೇಹಿತರೆ? ಅಭಿಮಾನಿ, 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 ನಿರಭಿಮಾನಿ, ಅಭಿಮಾನ, ನಿರಭಿಮಾನ. ಅಭಿಮಾನಿ ಅನ್ವರ್ಥಕ ನಾಮ ರೀ. ರೂಢನಾಮ ಅಂದ್ರೆ ರೂಢಿಯಿಂದ ಕರೆಕೊಳ್ಳುವಂತ ಹೆಸರುಗಳು. ಕಲ್ಲು, ಗುಡ್ಡ, ಬೆಟ್ಟ, ನದಿ, ದೇಶ, ಹಳ್ಳ, ಸರೋವರ. ಅಂಕಿತನಾಮ ಇಟ್ಟು ಕರೆಯಲ್ಪಡುವಂತ ಹೆಸರುಗಳು. ನೃಪತುಂಗ ಬೆಟ್ಟ, ಕಾವೇರಿ ನದಿ, ಭಾರತ ದೇಶ, ಮಹೇಶ, ಗಿರೀಶ, ಹಿಂಗೆಲ್ಲ ಬರ್ತವೆ. ಅನ್ವರ್ತಕ ನಾಮ ಅಂದ್ರ ಅರ್ಥಕ್ಕೆ ತಕ್ಕಾಗಿ ಕರೆಯಲ್ಪಡುವಂತ ಹೆಸರುಗಳು. ಕುಂಟ, ಕುರುಡ, ವ್ಯಾಪಾರಿ, ಗಾಣಿಗ, ಚಮ್ಮಾರ, ಕಮ್ಮಾರ, ಬಡಿಗ ಇವೆಲ್ಲ. ಇಲ್ಲಿ ಪದ್ಮ ತದ್ಭವ ರೂಪ ಏನ್ರಿಪ್ಪ? ಪದ್ಮ BMTCದು ಐಡಿಯಾ ಎಲ್ಲ ಸಿದ್ದು. BMTC ಮೊನ್ನೆ ಯಾವ್ದಾಯ್ತಲ್ರಿ? ಕಡ್ಡಾಯ ಕನ್ನಡ ಪತ್ರಿಕೆ ಮೊನ್ನೆ ಮುಗಿದಿದ್ ಯಾವ್ದು? KE website ಒಂದ್ ಸ್ವಲ್ಪ ಚೆಕ್ ಮಾಡಿ ಸ್ನೇಹಿತರೆ, ನಿಮ್ಗೆ ಐಡಿಯಾ ಸಿಗತ್ತೆ. ಹಂಗೇನ್ರ ನಂಗೆ ಗೊತ್ತಾದ್ರೆ ನಾನು ಹೇಳ್ತೀನಿ. ಇಲ್ಲಿ ಪದ್ಮ ಬಂದ್ರ ಪದುಮ ಅಂತ ಹೇಳಿ, ಪದ್ಮ ಬಂದ್ರ ಪದುಮ ಆಪ್ಷನ್ ಬಿ ರೀ ಅದು. ಓಕೆ, ಯಜ್ಞ ಪದದ ತದ್ಭವ ರೂಪ ಏನ್ರಿ? ಯಜ್ಞ. ಅದಕ್ಕೆ ಕಡ್ಡಾಯ ಕನ್ನಡ ಇಲ್ಲ ಅಂತ ನೋಡ್ರಿಪ್ಪ BMTC. C VA ಓದ ಸದ್ಯ ಅಂದ್ರೆ ಪ್ರಸ್ತುತ VA ಓದ್ ಮಾತ್ರ ಕಡ್ಡಾಯ ಕನ್ನಡ ಐತಿ. ಅಕ್ಟೋಬರ್ 27ಕ್ಕೆ ಎಕ್ಸಾಮ್, ಅದ್ರ ಹಿಂದಿನ ದಿನ ಕಡ್ಡಾಯ ಕನ್ನಡ ನಿಮ್ಗೆ ಇರ್ತದೆ. PDOದು ಅದು ಕೂಡ KPC ನಡೆಸ್ತಾರೆ. ಯಜ್ಞ ಜನ್ನ ಅಂತ ಹೇಳ್ರಿ, ಯಾಕಂತಂದ್ರ ಯಕಾರಕ ಜಕಾರ ಆದೇಶವಾಗಿ ಬರ್ತದ, ಹೌದಾ? ಯತಿ ಬಂದ್ರ ಜತಿ ಅಂತ ಹೇಳ್ತೀರಿ, ದ್ಯೂತ ಜೂಜು ಅಂತ ಆಗ್ತದ. ಓಕೆ, ಆಮೇಲೆ ಯಂತ್ರ ಜಂತ್ರ ಅಂತ ಆಗ್ತದ, ಹೌದ್ರಿ? ಯಜ್ಞ ಜನ್ನ ಅಂತ ಆಗ್ತದ. ಇವೆಲ್ಲ ನೀವು ಗಮನಿಸ್ಕೋಬೇಕು. ಜೀವ ಬಿಡು ನುಡಿಗಟ್ರಿದು ಏನ್ ಅರ್ಥ ಕೊಡುತ್ತ? VAದ 29 ಕಡ್ಡಾಯ ಕನ್ನಡ ಇದನ್ನ. ಓಕೆ ರೀ, ಫಿಕ್ಸ್ ಆಗ್ಯದ ನೋಡ್ರಿಪ್ಪ. VAದು 29 ಸೆಪ್ಟೆಂಬರ್ಗೆ. MB ಅವರೇ, SD FD KPC ಇದನ್ನು ಕೂಡ ಫಿಕ್ಸ್ ಆಗಿಲ್ಲ ಸ್ನೇಹಿತರೆ. ಟೈಮ್ ಟೇಬಲ್ ಬಂತ ಬರೀರಿ ದೇವೇಂದ್ರ ಅವರೇ.
ಓಕೆ, ಜೀವ ಬಿಡು ಅಂದ್ರ ತುಂಬಾ ಆಸೆ ಪಡೋದು, ತುಂಬಾ ಆಸೆ ಪಡೋದು. ಮಾವಿನ ಹಣ್ಣು ಅಂದ್ರ ಅವ ಜೀವ ಬಿಡ್ತಾನ ಅಂದ್ರ ಸತ್ತೊಕ್ಕನ ಇಲ್ಲ, ಅಂದ್ರ ಆಸೆ ಐತಿ ಅವಂಗ, ಅಷ್ಟು ಕೊಂಡ ಪ್ರೀತಿ ಆಸೆ ಅಂತ ಅರ್ಥ. ನೆಕ್ಸ್ಟ್ ಇದು ನೋಡ್ರಿ ಪ್ರಿಯಾಂಕಾ ಅವ್ರೆ, ಮೇನ್ ಎಕ್ಸಾಮ್ 27, ಕನ್ನಡ ಕನ್ನಡ ಸೆಪ್ಟೆಂಬರ್ 29 ಅಂತ ನೋಡಿ. ತೌಫೀಕ್ ಅವ್ರೆ, ಇನ್ನೂ ಡೇಟ್ ಫಿಕ್ಸ್ ಆಗಿಲ್ರಿ, ಬಟ್ ಕರಿತ ಈ ವರ್ಷದೊಳಗ. ಮಂಜೂರು 100 ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡ್ಯಾರ ಅಂತ ಹೇಳ್ತಾರೆ, ಹಿಂದೂಸ್ತಾನಿ ಭಾಷೆ ಶಬ್ದ ಇದು. ಓಕೆ, ಬಾಡಬ, ಬಾಡಬ ಅಂತಂದ್ರೆ ಏನ ಅರ್ಥ? ನಿನ್ನೆ ನೋಡಿರಿ ಇದನ್ನ. ಬಾಡಬ ಅಂದ್ರ ಕುದುರೆ, ಆಪ್ಷನ್ ಬಿ ಆಗ್ತದ ಕುದುರೆ. ಇನ್ನೊಂದು ಕಡಲ ಬೆಂಕಿ ಅಂತ ಕೂಡ ಹೇಳ್ತಾರೆ. ಓಕೆನಾ, ಇದು ಗೊತ್ತಿರ್ಲಿ. ಸರಿ, ಇಲ್ಲಿ ಗಮನಿಸ್ಕೊಡ್ರಿ, ಕೆಲವರು ಆಗಲೇ ಹೇಳ್ತಿದ್ರಿ ಏನಂತ, ಸ್ಪರ್ಧಾ ಕನಸಲ್ಲಿ ಹೆಂಗ್ ಜಾಯಿನ್ ಆಗೋದು ಅಂತೇಳಿ. ನೀವು ನಿಮ್ಮ ಮೊಬೈಲ್ ಆ್ಯಪ್ನೊಳಗೆ ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೋಬಹುದು, ವೆಬ್ಸೈಟ್ ಒಳಗೂ ಚೆಕ್ ಮಾಡ್ಬೋದು. ಈ ಥರ ಬ್ಯಾಚಸ್ಗಳಿದಾವೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಜಾಯ್ನ್ ಆಗ್ಬೋದು. ಸದ್ಯ ಇಲ್ಲಿ ಏನು ಪ್ರೈಸ್ ತೋರಿಸ್ತಾ ಇದೆ ಅದಕ್ಕೇನು ಕೂಡ ಏನಪ್ಪ ಅಂದ್ರೆ ನಿಮ್ಗೆ ಡಿಸ್ಕೌಂಟ್ ಆಗ್ತದೆ. ಸೊ ಯಾಕಂದ್ರೆ ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ರಿ. ಹಾ, ಇಲ್ಲಿ ನೀವು ಬೈ ನಾವು ಅಂತ ಓದ್ತಿರಲ್ಲ, ಅವಾಗ ನಿಮ್ಗೆ ಏನಪ್ಪ ಅಂದ್ರೆ ಕಂಡು ಬರ್ತದೆ ಸ್ನೇಹಿತರೆ. ಓಕೆ, ಇಲ್ಲಿ ನಾನು ಕಂಟಿನ್ಯೂ ತೋರ್ಸತ್ತದ, ಬಟ್ ನಿಮ್ಗೆ ಬೈ ನಾವು ಅಂತ ತೋರಿಸುತ್ತೆ. ಇನ್ನು ಇಲ್ಲಿ ನೀವು ಗಮನಿಸ್ಕೋಬಹುದು ಫ್ರೀ ಕ್ಲಾಸಸ್ಸು. ಯಾರು ಇನ್ನೂ ಜಾಯ್ನ್ ಆಗಿಲ್ಲ ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಡ್ರಿ. HSTR, GPSTR, PSTR ಗೆ ಸಂಬಂಧಪಟ್ಟಂಗ ಉಚಿತ ತರಗತಿಗಳು ಆಗಸ್ಟ್ 12ರಿಂದ 17ರವರೆಗೆ. ಸೊ ನಮ್ಮ ಸ್ಪರ್ಧಾ ಕನಸು ಆ್ಯಪ್ ಒಳಗೆ ಏನೆಲ್ಲ ಪ್ಲಸ್ ಕ್ಲಾಸಸ್ ನಡೀತಾವ, ಆ ಪ್ಲಸ್ ಕ್ಲಾಸಸ್ಗಳನ್ನ ನೀವು ಉಚಿತವಾಗಿ ನೋಡ್ಕೋಬಹುದು 1 ವೀಕ್ ವರೆಗೆ. ಯಾರು ಜಾಯ್ನ್ ಆಗ್ಬೇಕು ಅನ್ಕೊಂಡಿರ್ತೀರಿ, ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಗೆಟ್ ಫ್ರೀ ಕೋರ್ಸ್ ಅಂತ ಇರ್ತದಲ್ಲ, ಅದನ್ನ ಒತ್ಕೊಳ್ಳಿ, ಗೆಟ್ ಕೋರ್ಸ್ ಫಾರ್ ಫ್ರೀ ಅಂತ ಹೇಳಿ. ಸೊ 12ನೇ ತಾರೀಕಿನಿಂದ ನಮ್ಮ ಆ್ಯಪ್ ಒಳಗೆ ನಡೆಯುವಂತ ಎಲ್ಲಾ ಪ್ಲಸ್ ಕ್ಲಾಸಸ್ಗಳನ್ನ 1 ವೀಕ್ 12ರಿಂದ 17ರವರೆಗೆ ನೀವು ನೋಡ್ಬೋದಾಗಿರ್ತದೆ. ಇಂಟ್ರೆಸ್ಟ್ ಇದ್ದರೂ ನೀವು ಪ್ಲಸ್ಗೆ ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಇನ್ನು ಸಾಮಾನ್ಯ ಕನ್ನಡದ ಸಿಂಗಲ್ ಬ್ಯಾಚ್ ಕೋರ್ಸ್ ಕೂಡ ಐತಿ ಮತ್ತು ಸಂವಹನ ಪತ್ರಿಕೆ ಕೂಡ ಅದಾವ, ಇವೆಲ್ಲ ಗಮನಿಸ್ಕೋಬಹುದು. Thank you ರೀ. ನಾಳೆ ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ತರಗತಿ ಒಳಗ. ಎಲ್ರಿಗೂ ಧನ್ಯವಾದ ಸ್ನೇಹಿತರೆ.